Hi my dear friends, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ಒಂದೊಂದು ವಿಷಯಗಳನ್ನು ನಾನು ನಿಮಗೆ ಕಿಬೋ ಕಂಪನಿಯ ಬಗ್ಗೆ ನಿಮಗೆ ಹಂಚ್ಕೊಳ್ತಾ ಬರ್ತಾ ಇದ್ದೇನೆ. ನಮ್ಮ ಕಿಬೋ ಕಂಪನಿಯ MD ರವರು ಹಂಚಿಕೊಂಡಂತೆಲ್ಲ ಈಗಾಗಲೇ ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದೇನೆ. ಈಗ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ನಲ್ಲಿ ನಮ್ಮ ಕಿಬೋ ಕಾಯಿನ್ಗಳನ್ನು ಇಡಲಿಕ್ಕೆ ಒಂದು ಲೀಗಲ್ ಆಗಿ ಕಾನೂನಾತ್ಮಕವಾಗಿ ಹೇಗೆ ಇಡಬೇಕು, ಯಾವ ರೀತಿಯಲ್ಲಿ ಇಡಬೇಕು ಅನ್ನೋದ್ರ ಕುರಿತು ನೆಕ್ಸ್ಟ್ ಹೇಳ್ತೇನೆ ಅಂತ ಹೇಳಿದ್ದಾರೆ MD ರವರು. ಹಾಗೆ ಯಾವ ವಿಧದಲ್ಲಿ ಇಟ್ಕೋಬೇಕು ಅನ್ನೋದ್ರ ಕುರಿತು ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡೆ ನಿಮಗೆ ಹೇಳ್ತೇನೆ. ನೆಕ್ಸ್ಟು ಸೂಪರ್ CEOಗಳನ್ನು ಚೆನ್ನಾಗಿ ಕೆಲಸ ಮಾಡುವವರನ್ನು ವೈಜಾಕಿಗೆ ಕರೆದಾಗ, ಇಲ್ಲ ಸೂಪರ್ CEOಗಳು ಅಲ್ಲದೇ ತಳಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಯಾರ್ಯಾರಿಗೆ ನಮ್ಮ ವಾಯ್ಸ್ ರೆಕಾರ್ಡಿಂಗ್ ಬರುತ್ತೆ, ಯಾರ್ಯಾರಿಗೆ ನಾನು ಕರೆದಾಗ ವೈಜಾಕಿಗೆ ನೀವು ಬಂದು ಇಲ್ಲಿಗೆ ಬಂದರೆ ನೆಕ್ಸ್ಟ್ ಮಂತ್ ಇದನ್ನು ನಾನು ಬೇರೆ ಬೇರೆ ವಿಷಯಗಳನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಹೇಗೆ ಕಾಯಿನ್ಗಳು ಇಡೋದು, ಹೇಗೆ ಇಲ್ಲ, ಹೇಗೆ ನಮ್ಮ ಕಾಯಿನ್ ಟ್ರೇಡಿಂಗ್ ಆಗುತ್ತೆ, ಎಷ್ಟರ ಮಟ್ಟಿಗೆ ಬೆಳಿಬೋದು, ಯಾವ ಥರ ಟೆಕ್ನಿಕಲ್ ಆಗಿದೆ ಅನ್ನೋದ್ರ ಕುರಿತು ಇನ್ನು ಸಾಕಷ್ಟು ವಿಷಯಗಳನ್ನು ಇಲ್ಲಿ ಚರ್ಚೆ ಮಾಡೋಣ ಇಲ್ಲಿಗೆ ಬಂದರೆ ಅಂತೇಳಿ ಹೇಳಿದ್ದಾರೆ MD ರವರು. ನಾನು ಕರೆದಾಗ ನೀವು ಬಂದು ನಿಮ್ಮ ನಿಮ್ಮ ಅನುಮಾನಗಳನ್ನು ಹೇಳಿ ಅದಕ್ಕೆ ಪರಿಹಾರವನ್ನು ತೆಗೆದುಕೊಳ್ತಕ್ಕಂಥದ್ದು ಮಾಡಿ. ಹಾಗೆ ಉಳ್ಕೊಂಡ್ರೆ ನಿಮಗೂ ಗೊತ್ತಾಗೋಲ್ಲ, ನಮಗೂ ಗೊತ್ತಾಗೋದಿಲ್ಲ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ನೀವು ಏನಾದರೂ ಅದಕ್ಕೆ ಸಮಸ್ಯೆಗಳಿಗೆ ಪರಿಹಾರ ಇದ್ದರೆ ನಿಮ್ಮ ಕಡೆಯಿಂದಲೂ ಪರಿಹಾರ ತೆಗೆದುಕೊಂಡು ಆ ಕಿಬೋ ಕಂಪನಿಯಲ್ಲಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದು ನಾನು ಮಾಡುವೆ, ತಿದ್ದಿಕೊಳ್ಳುವೆ ಅಂತೇಳಿ ಹೇಳ್ತಾ ಇದ್ದಾರೆ MD. ಕಿಬೋ ಕಂಪನಿಯು ನನ್ನ ಜೀವಿತ ಕಾಲ ಇರುವವರೆಗೆ ನಾನು ಇದರಲ್ಲಿ ನಾನು ಕೆಲಸ ಮಾಡ್ತೇನೆ, ಈ ಕಂಪನಿಯನ್ನು ಬೆಳೆಸ್ತೇನೆ. ಅದು ನನ್ನ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗಾಗಿ, ಇದು ನನ್ನ ಕಿಬೋ ಕಂಪನಿ ಅಂತೇಳಿ ನನ್ನ ಮಗನ ಹೆಸರು ಇಟ್ಟಿರೋದಕ್ಕಾಗಿ ಅವಿರತವಾಗಿ ಶ್ರಮ ಪಡ್ತೇನೆ, ಕಿಬೋ ಕಂಪನಿಯನ್ನು ಬೆಳೆಸ್ತೇನೆ. ನಿಮ್ಮ ಕಾಯಿನು ಒಂದು ಉನ್ನತ ಸ್ಥಾನಕ್ಕೆ ನಿಲ್ಲುವವರೆಗೆ ನಾನು ಕೆಲಸ ಮಾಡ್ತೇನೆ ಅಂತೇಳಿ ಅದು ನನ್ನ ಲಕ್ಷ್ಯ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ನನ್ನ ಲಕ್ಷ್ಯ, ನನ್ನ ಉದ್ದೇಶ ಏನಿದ್ರೂ 1 ಲಕ್ಷ ಆಗಬೇಕು ಒಂದು ಕಾಯಿನ್ ಅನ್ನೋದು ಅವರ MD ರವರ ವಾದ ಆಗಿದೆ. ನಿಮ್ಮ ಕಾಯಿನ್ ಬಳಸುವವರು ಸಾಕಷ್ಟು ಜನರಿದ್ದಾರೆ, ತೆಗೆದುಕೊಳ್ತಕ್ಕಂಥವ್ರು ಇದ್ದಾರೆ. ಆ ಒಂದು ಕ್ರೌಡ್ ಈಗಾಗಲೇ ವರ್ಲ್ಡ್ನಲ್ಲಿ ಎಲ್ಲ ಕಡೆ ಇದೆ. ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ ಸಹಿತ ತುಂಬ ಸಾಕಷ್ಟು ಜನರಿದ್ದಾರೆ. ನಮ್ಮ ಕಾಯಿನ್ ಮಾರ್ಕೊಳ್ತಕ್ಕಂಥವ್ರು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ನಲ್ಲಿ ನಾವು ಇಟ್ಟಾಗ ನೀವು ಮಾರ್ಕೊಳ್ಬಹುದು ಮತ್ತು ತೆಗೆದುಕೊಳ್ಳಬಹುದು. ಎಲ್ಲ ಕಾಯಿನ್ಗಳಂತೆ ಸಿಸ್ಟಮೆಟಿಕ್ ಆಗಿ ಹೇಗೆ ನಡೀತಾ ಇದೆ, ಬೇರೆ ಬೇರೆ ಕಾಯಿನ್, ಬಿಟ್ ಕಾಯಿನ್ ಆಗಲಿ, ಶಿಬಾ ಆಗಲಿ, ಬ್ಲಾಕ್ ಚೈನ್ ಆಗಲಿ, ಡಾಗ್ ಆಗಲಿ, ಏನೇನು ಕಾಯಿನ್ಗಳು ಇದ್ದಾವೆ, ಆ ಸಿಸ್ಟಮೆಟಿಕ್ಕಾಗಿ ಹೇಗೆ ನಡೀತಾ ಇದ್ದಾವೆ, ಅದೇ ಮಾರ್ಗದಲ್ಲಿ ಅದೇ ರೀತಿಯಲ್ಲಿ ನಮ್ಮ ಕಿಭೋ ಕಾಯಿನ್, KBC coin ನಡೆಯುವಂತೆ ನಾನು ಮಾಡ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಮತ್ತು ಕೆಲವರು ನಮ್ಮ ಕಂಪನಿಯನ್ನು ಸಾಕಷ್ಟು ಜನರು ಹೊಸಬರಾಗಿರ್ಬೋದು, ಹಳಬರಾಗಿರ್ಬೋದು, ಸಾಕಷ್ಟು ಜನರು ನಂಬಿರ್ತಕ್ಕಂಥವ್ರು ಬಂದು ಇಲ್ಲಿ ಕಾಯಿನ್ಗಳನ್ನು ಕೊಂಡ್ಕೊಳ್ತಕ್ಕಂಥವ್ರು ಸಾಕಷ್ಟು ಜನರು ಈಗಾಗಲೇ ಇದ್ದಾರೆ. ಆ ಒಂದು ರೀತಿಯಲ್ಲಿ ನಾನು ಪ್ಲಾನನ್ನು ಮಾಡಿದ್ದೇನೆ. ಮತ್ತು ನಮ್ಮ ಕಾಯಿನ್ಗಳನ್ನು ಯುಟಿಲಿಟಿಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಕಾಯಿನ್ಗಳು ಬರ್ನ್ ಆಗ್ತಕ್ಕಂಥ ರೀತಿಯಲ್ಲಿ ಕಾಯಿನ್ಗಳು ಕಡಿಮೆ ಆದಷ್ಟೆಲ್ಲ ನಮ್ಮ ಕಾಯಿನ್ಗೆ ವ್ಯಾಲ್ಯೂ ಬರುವಂತೆ ನಾನು ಮಾಡಿದ್ದೇನೆ. ಅದು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಸಹಿತ ಯುಟಿಲಿಟಿಗೆ ಹೋಗುವಂತೆ ಆ ಕಾಯಿನ್ಗಳು ಬರ್ನ್ ಆಗುವಂತೆ ನಾನು ಮಾಡಿದ್ದೇನೆ. ಬರ್ನ್ ಅಂದರೆ ನಿಮ್ಮಲ್ಲಿರ್ತಕ್ಕಂಥ ಕಾಯಿನ್ಗಳು ಬರ್ನ್ ಆಗೋದಿಲ್ಲ, ಮತ್ತೆ ಅದು ನೆನಪಿರಲಿ, ನಿಮ್ಮಲ್ಲಿರ್ತಕ್ಕಂಥ ಕಾಯಿನ್ಗಳು ಬರ್ನ್ ಆಗೋದಿಲ್ಲ. ನೀವು ಮಾರಿಕೊಂಡ್ರೆ ಅದು ಬರ್ನ್ ಆಗ್ತದೆ, ಇಲ್ಲ ಮೈನಿಡ್ಸ್ಗೆ ಹೋದರೆ ಆ ಕಾಯಿನ್ಗಳು ಬರ್ನ್ ಆಗ್ತವೆ. ಈ ಥರ ಬರ್ನ್ ಆದಾಗ ನಿಮ್ಮ ಕಾಯಿನ್ಗೆ ವ್ಯಾಲ್ಯೂ ಜಾಸ್ತಿ ಆಗ್ತದೆ. ಪ್ರಪಂಚದಾದ್ಯಂತ ಯುಟಿಲಿಟಿಗೆ ಅತಿ ಹೆಚ್ಚಾಗಿ ಯುಟಿಲಿಟಿಗೆ ಹೋಗ್ತಕ್ಕಂಥ ರೀತಿಯಲ್ಲೇ ಮಾಡಿರೋದು ನಮ್ಮ ಕಿಭೋ ಕಾಯಿನ್. ಅದು ನಮ್ಮ ಕಿಭೋ ಕಂಪನಿ ಮಾತ್ರ. ಓಕೆ, ನಂಬಿದವರು ಮತ್ತು ನಂಬದೇ ಇರ್ತಕ್ಕಂಥವ್ರು ಎಲ್ರಿಗೂ ಈ ವಿಷಯಗಳ ಸಂಬಂಧಿಸಿದಂತೆ ನಾನು ವೈಜಾಕಿಗೆ ಕರೆದಾಗ ನೀವೆಲ್ಲರೂ ಬನ್ನಿ, ಕಂಪನಿಯನ್ನು ಪ್ರಪಂಚದಾದ್ಯಂತ ಬೆಳೆಸೋಣ. ಮತ್ತು ಪ್ರತಿಯೊಂದು ವಿಷಯಗಳು ನಿಮ್ಮ ಜೊತೆ ಹಂಚಿಕೊಂಡು ಕಂಪನಿಯನ್ನು ಬೆಳೆಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀನಿ. ನೀವೆಲ್ಲರೂ ನಿಮ್ಮ ಸಹಕಾರ ಮತ್ತು ನಿಮ್ಮ ಸಪೋರ್ಟು ಹೀಗೆ ಇರಲಿ. ಕಾಯಿನ್ಗೆ ಒಳ್ಳೆಯ ರೇಟು ತಂದು ನಮ್ಮ ಆದಾಯವನ್ನು, ಕಿಭೋ ಫ್ಯಾಮಿಲಿ ಮೆಂಬರ್ಸ್ ಆದಾಯವನ್ನು ಬೆಳೆಸಿಕೊಳ್ಳೋಣ. ಮತ್ತು ನಮ್ಮ ಕಿಭೋ ಫ್ಯಾಮಿಲಿ ಮೆಂಬರ್ಸ್ಗಾಗಿ ಈ ಕಂಪನಿಯನ್ನು ನಾನು ಬೆಳೆಸುವ ಕೆಲಸವನ್ನು ನಾನು ಮಾಡ್ತೇನೆ ಅಂತೇಳಿ MD ರವರು ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ಈ ಒಂದು ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಹೊಸಬರು ನೋಡ್ತಾ ಇದ್ದಾರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.